Outro <sus> ಬಾರಿ ಶಾಸಕರಾಗಿ ನಾಲ್ಕು ಬಾರಿ ಸಚಿವರಾಗಿ ಕಾರ್ಯನಿರ್ವಹಿಸಿದ ಪ್ರತ್ಯೇಕ ಕೃಷಿ ಬಜೆಟ್ ಮಂಡಿಸಿದ ಪ್ರಭಾವಿ ರಾಜಕಾರಣಿ ಉತ್ತರ ಕರ್ನಾಟಕ ರಾಜ್ಯ ಮಾಡುವ ಕನಸು ಹೊತ್ತ ಮಹಾನ್ ನಾಯಕ ಉತ್ತರ ಕರ್ನಾಟಕದ ಧೀಮಂತ ನಾಯಕ ರೈತರ ಕಣ್ಮನಿ ಸಹಕಾರ ಪ್ರೇಮಿ ಬೆಳಗಾವಿ ಜಿಲ್ಲೆಗೆ ವಿಶೇಷ ಸ್ಥಾನಮಾನ ನೀಡಿದ ಪ್ರಯತ್ನಶೀಲ ನಾಯಕ ಸಕ್ಕರೆ ಲೋಕೋಪಯೋಗಿ ಬಂದಿಕಾಣಿ ತೋಟಗಾರಿಕೆ ಅರಣ್ಯ ಹಾಗೂ ಆಹಾರ ಮತ್ತು ನಾಗರಿಕ ಸರಬರಾಜು ಹಾಗೂ ಗ್ರಾಹಕ ವ್ಯವಹಾರಗಳ ಸಚಿವರಾಗಿ ಕರ್ನಾಟಕ ರಾಜ್ಯದ ಜನತೆಗೆ ತಮ್ಮದೇ ಆದ ಕೊಡುಗೆ ನೀಡಿದ ಮಹಾನ್ ಸರಳ ಸಜ್ಜನಿಕೆಯ ನಾಯಕ ಲಿಂಗೈಕ್ಯ ಉಮೇಶ್ ವಿಶ್ವನಾಥ್ ಕತ್ತಿ ಅವರು ಇಂದು ನಮ್ಮ ನಗಲಿ ಮೂರು ವರ್ಷ ಗತಿಸಿವೆ ತಮ್ಮ ಅಗಲಿಕೆಯಿಂದ ಸಹಕಾರ ರಂಗ ತುಂಬಾ ಬಲವಾಗಿದೆ ತನುಮನ ಪೂರ್ವಕವಾಗಿ ತಮ್ಮ ತೃತೀಯ ಪುಣ್ಯ ಸ್ಮರಣೆ ದಿನವಾದ ಇಂದು ತಾವು ನಮಗೆ ಮಾರ್ಗದರ್ಶನ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸುತ್ತಿದ್ದೇವೆ ನಿಮ್ಮ ನೆನಪು ನಮ್ಮ ಮನದಲ್ಲಿ ಸದಾ ಅಚ್ಚರವಾಗಲಿ ತಮ್ಮ ಸವಿ ನೆನಪು ತೃತೀಯ ಪುಣ್ಯ ಸ್ಮರಣೆ ಸ್ಮರಿಸುವ ಶ್ರೀ ಪುಂಡಲಿಕ್ ನಂದಗಾವಿ ಪ್ರಥಮ ದರ್ಜೆ ಗುತ್ತಿಗೆದಾರರು ಗೋಟೂರ್